ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ರಲ ವಿಕ್ರಮ ರಲ ವಿಕ್ರಮ ಧೈರ್ಯ ಇರಲಿಲ್ಲ ಸಲ್ವ ರಲ ವಿಕ್ರಮ ರಲ ವಿಕ್ರಮ ಬಾರೋ ಬಾರ ನನ್ನ ರಾಜ. ತಗೋಳೇ.
ಕೇಳಿಸಿಕೊಂಡೆ, ಮನ ಆನಂದಿಸಂತೆ ಕೇಳಿಸಿಕೊಂಡೆ. ಇವಳು ನೃತ್ಯಗೈದು ಹಾಡುತ್ತಿರುವ ಹಾಡನ್ನು ಕೇಳಿ ಮನ ಉಯ್ಯಾಲಲ್ಲಿ ತೇಲಾಡದಂತಾಯ್ತು. ಈ ಹೆಣ್ಣನ್ನು ದಕ್ಕಿಸಿಕೊಳ್ಳೋದಕ್ಕೆ ಇದೊಳ್ಳೆ ಸಮಯ. ಹಿಂದೆ ನನ್ನ ತಂಗಿಗಾದ ಅನ್ಯಾಯವನ್ನು ಆ ಚಕ್ರವರ್ತಿ ಮೇಲೆ ಸೇಡಿತು ಸರಿಯಾದ ಸಮಯ. ಸೃಷ್ಟಿ,
ಯಾರವರು?
ನಾನು ನಿನ್ನ ತಂದೆ ಚಕ್ರವರ್ತಿ ಫ್ಯಾಕ್ಟರಿ ಮ್ಯಾನೇಜರ್ ಅಷ್ಟೇ ಅಲ್ಲ, ಅವನ ಸ್ನೇಹಿತ ಕೂಡ.
ಅರ್ಥವಾಯಿತು. ತಾವಿಲ್ಲಿಗೆ ಬಂದ ಕಾರಣ?
ಬಂದ ಕಾರಣ ವರ್ಷ ಪೂರ್ಣ ಹದಿನೆಂಟು ಕಳೆದರು ತಾಳಿ ಇಲ್ಲದ ಗೋಳಾಡುತ್ತ ನಿನ್ನ ಕೊರಳಿ ಕರಿಮಿನ ಸರವನ್ನು ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ.
ಮುಚ್ಚ ಬಾಯಿ ಹುಚ್ಚ. ನನ್ನ ತಂದೆಯ ಫ್ಯಾಕ್ಟರಿ ಮ್ಯಾನೇಜರ್ ಎಂದ ಮಾತ್ರಕ್ಕೆ ಕೆಟ್ಟವಾಗಿ ನುಡಿಯುವೆಯಾ ನನಗೆ ತಾಳಿ ಕಟ್ಟುವೆನೆಂದು? ಏ ತ್ಯಾಗರಾಜ್, ನಿನ್ನಂತವನ ಕಡೆಯಿಂದ ತಾಳಿ ಕಟ್ಟಿಸಿಕೊಳ್ಳಲಿಕ್ಕೆ ಇವಳೇನು ಮಾನ ಕಳೆದುಕೊಂಡ ತಿಳಿಗೇಡಿ ಹೆಣ್ಣಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಲ ಸೃಷ್ಟಿ, ನಯತಾರುಣ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂಗ ಸೌಂದರ್ಯ ಸವಿಯ ನೀರಲು ಬಂದಿರುವೆ.
ಅದು ನಿನ್ನಿಂದ ಸಾಧ್ಯವಿಲ್ಲ ಎಂದು ತಿಳಿದುಕೋ.
ಸಾಧ್ಯವಾಗದನ್ನು ಸಾಧಿಸ ಹೊರಟಿಲ್ಲ ಏನ್ ತ್ಯಾಗರಾಜನಿಗೆ ಅಸಾಧ್ಯ ಎಂಬ ಯಾವುದಿಲ್ಲ ಈ ಜಗತ್ತಿನಲ್ಲಿ. ಅಂದಾಗ ಕೇವಲ ಹೆಣ್ಣಾದ ನೀನೇನು ಮಹಾ ಬಾ ಎನ್ನ ಸನಿಹಕ್ಕೆ ಬಾ.
ದೂರ ಸರಿದು ನಿಂತು ಮಾತನಾಡ ದುರಾತ್ಮನೇ. ಚಿಂಚಲಿ ಮಾಯಮ್ಮ ಕೇವಲ ಹೆಣ್ಣೆಂದ ಮಾತ್ರಕ್ಕೆ ಕಿಲಾಸುರನೆಂಬ ರಾಕ್ಷಸನನ್ನ ಕೊಂದದ್ದು ಅದೇ ನನ್ನಂತ ಹೆಣ್ಣಲ್ಲವೇ?
ಬಲ್ಲವರ ಬರೆದಿಟ್ಟ ಕಥೆ ಕೇಳಿ ಕಳೆದುಕೊಳ್ಳಬೇಡ ಈ ನಿನ್ನ ಮಾಂಗಲ್ಯ ಭಾಗ್ಯವನ್ನು. ನೀನು ಮುತ್ತೈ ಸ್ಥಾನ ಹೊಂದುನೆಂದು ನಿನ್ನೆ ಮಾತೆ ಸಾಕ್ಷಿಯಾಗ ಮಾತು ಕೊಟ್ಟರೆ ಈ ಹತ್ತಾರು ಗುರುಗಳ ಸಮ್ಮುಖದಲ್ಲಿ ಕಟ್ಟುವೆ ನಿನ್ನ ಕೊರಳಿಗೆ ತಾಳಿ. ಇದನ್ನು ತಿರಸ್ಕರಿಸಿ ಮಾಯವನಂತೆ ಹೆಣ್ಣು ನಾನೆಂದು ಹಾರಾಡಿದರೆ
ಏ ಬೊಮ್ಮಾಯಿ,
ಜಾರತನದಲ್ಲ ಕಾಲು ಜರದ ಹೆಣ್ಣೊಳೊಂದು ಮಸಿ ಬಳಿವೆ ನಿನ್ನ ಬಾಳಿನ ಮುಖ ಚಿತ್ರಕ್ಕೆ.
ಗರತಿಯರ ಬಾಳಿಗೆ ಮಸಿ ಬಳಿಯುವ ನೀನೊಬ್ಬ ಈ ಸಮಾಜದಲ್ಲಿ ಹೇಡಿ ಗಂಡಸು ಕಣ, ಹೇಡಿ ಗಂಡಸು.
ಲೇ ಸೃಷ್ಟಿ, ಹೇಡಿ ಗಂಡಸು, ನಿನ್ನಂತ ನೂರಾರು ಹರಿಯದ ಕುಮಾರಿಯನ್ನು ರತ್ನದ ಸರಮಾಲಿ ನೇತು ಹಾಕಿ ಸ್ವಂತು ಆಳುತ್ತ ನನ್ನಂತ ಲಕ್ಷ್ಮೀ ಪುತ್ರನಿಗೆ ಹೇಡಿ ಗಂಡಸೆಂದು ಬಳುವ ಸೊಕ್ಕಿನ ಹೆಣ್ಣೆ. ಈ ಪುಂಡ ತ್ಯಾಗರಾಜನಿಗೆ ಮನಸ್ಸು ಮಾಡಿ ನಾಗರಹಾವನೆದ್ದು ಬುಸ್ ಎಂದು ಎಡೆ ಎತ್ತಿ ಬೋರ್ಗರಿದರೆ ಹುಸುಳಿನಂತೆ ಸೀರಿ ಹೆದರಿ ಬಂದಪ್ಪಿವಳೇ ಆಸೆ ಎಂಬ ಕಾಮದ ಮಾಯಲಲ್ಲಿ.
ಏನು, ನಾನಿನ್ನ ಕಾಮದ ಮಹಲು ಹತ್ತಬೇಕಾ? ಓಯ್ ತ್ಯಾಗರಾಜ್, ನಿನ್ನಾಸೆ ಎಂಬ ಕಾಮದ ಮಹಲಿಗೆ ನನ್ನ ರೋಷವೆಂಬ ಬೆಂಕಿ ಹಚ್ಚುವೆ ಇನ್ನರೇ ನಿಮಿಷದಲ್ಲಿ.
ಸೃಷ್ಟಿ, ಹೆಣ್ಣಿಗಿದಷ್ಟು ರೋಷ ದ್ವೇಷ ಈ ಗಂಡಿಗಿല്ലെಂದರು ತಿಳಿದ್ರು ಹೆಣ್ಣೆ. ಜೋಡು ಗುಂಡೆಯನ್ನು ಪಡೆದು ಬಂದರು ಈ ಗಂಡು ಸೌಂದರ್ಯಂಬ ಈ ನಿನ್ನ ಶ್ರೀರತ್ನವನ್ನು ಏರಿ ನಿನ್ನ ಶೀಲ ಸವೆದೆ ಬಿಡಲಾರೆ. ಚಂಗುಲಾವಿಯಂತೆ ಚೆಲುವಿಗೆ ಈ ಸೂರ್ಯ ಚಂದ್ರನ ಮನವೊಲಿದು ಬಂದಿದ್ದಾನೆಂದರೆ ಇದನ್ನು ತಿರಸ್ಕರಿಸಿ ಹೆಣ್ಣಾದ ಹಿಂದೆ ಸರಿಯುವುದು ನಿನ್ನ ಧರ್ಮದ ಸೃಷ್ಟಿ. ಬೇಗ ಬಾ.
ಧರ್ಮ ಅಧರ್ಮದ ಪಾಠನ ನಾನು ನಿನ್ನಿಂದ ಕಲಿಬೇಕಾಗಿಲ್ಲ. ನಿನ್ನಂತ ನೀತಿಗೆಟ್ಟ ರಾಕ್ಷಸರನ್ನ ಮೆಟ್ಟಿ ಸೀಳಲು ಆ ದೇವರು ಬಂದೇ ಬರ್ತಾನೆ.
ದೇವರು ಜೀವವಿಲ್ಲದ ಕಲ್ಲಿನ ಮೂರ್ತಿಗೆ ದೇವರೆಂದು ಪೂಜಿಸ್ತಾರೆ ಈ ಕರಿಗಾಲದಲ್ಲಿ. ಯಾವ ಕಡೆದದ್ದು ಬರ್ತಾನೆ ಆ ನಿನ್ನ ದೇವರು? ಸೃಷ್ಟಿ, ದೇವರೆಂದು ದ್ರೌಪದಿ ತರ ಜಪಿಸ್ತಾ ಕುಳಿತರೆ ಅವಳಂತೆ ನೀನುಟ್ಟ ಸೀರೆ ಕಳೆದುಕೊಳ್ಳಬೇಕಾಗುತ್ತೆ ಖಂಡಿತ.
ಸೀರೆ ಕಳಿಯಬೇಕೆಂದು ಸೇಡಿಟ್ಟು ಬಂದ ದುಶ್ಯಾಸನ ಬರೀ ದ್ರೌಪದಿಯ ಸೀರೆ ಹಿಡಿದಾಗ ತಂಗಿಯ ಮಾನಕ್ಕಾಗಿ ಗುಡ್ಡದೆತ್ತರದ ಡಂಚಿನ ಸೀರೆಯನ್ನ ಅವರನ್ನ ಕೃಷ್ಣ ಕೊಟ್ಟಿದ್ದು ಆಗಲೇ ಮರೆತೇನೋ ನೀಚ. ನರಸತ್ತ ದುಶ್ಯಾಸನ ಅವಳ ಸೀರೆ ಹಿಡಿದು ಅವಳ ಮಾನವನ್ನ ಕಣ್ತುಂಬ ನೋಡಬೇಕೆಂದು ಛಲತೊಟ್ಟು ಬಂದು ಕೊನೆಗೆ ತನ್ನ ಕಲೆ ಬರಹವನ್ನೇ ಕಳೆದುಕೊಂಡ ಗಂಡ ಭೀಮನ ಕೈಲಿ.
ಸೃಷ್ಟಿ, ಅದೆಲ್ಲ ಕೃಷ್ಣನ ಕಪಟ ನಾಟಕ.
ಆದ್ದರಿಂದಲೇ ನಾಶವಾಯಿತು ಕೌರವರ ಕುಲನಾಶ.
ಸೃಷ್ಟಿ, ಇದನ್ನೆಲ್ಲ ಮರೆಗೆ ಕೊಡುವೆ ನಿನಗೊಂದು ಕಾಲಾವಕಾಶ. ಬೇಗನೆ ಬಂದು ಶರಣನನ್ನು, ಇದೊಂದು ನಿನಗೆ ಸದಾವಕಾಶ.
ಸದಾವಕಾಶ? ಈ ಅಖಂಡ ಭಾರತದಲ್ಲಿ ಕಂಡ ಕಂಡಲ್ಲಿ ಗರತಿಯರಂಡ ಕೆಣಕಿದ್ದೇ ಆದ್ರೆ ರಣಚಂಡಿಯಾಗಿ ಸಿಕ್ಕ ಸಿಕ್ಕಲ್ಲಿ ಕಡಿದು ಬಿಸಾಕ್ತಾರೆ ಈ ಸಮಾಜದ ವೀರ ಗರತಿಯರು.
ಸಮಾಜ ಇದೊಂದು ಮೂರ್ಖ ಸಮಾಜ. ಸಮಾಜ ಇದೊಂದು ಮೂರ್ಖ ಸಮಾಜ. ಕೇಳು ನಿನ್ನ ಗರತರ ಸಮಾಜದ ಕಥೆಯೊಂದು, ತೊಳೆದು ಬಿಡೇ ಒಂದು ಸಲಹ. ಪತೆಯೇ ಪರಮಾತ್ಮ ಹಿತ ಸಂಸ್ಕೃತಿ ಮಾತನ್ನು ಹೇಳಿ ತನ್ನ ಕಾಮದ ತೃಪ್ತಿಗಾಗಿ ಮತ್ತವನ ಸಂಘ ಬಯಸುವ ಹೆಣ್ಣುಗಳಷ್ಟೆಲ್ಲ ನಿನ್ನ ಹಾಳು ಸಮಾಜದಲ್ಲಿ. ಹಗಲಿ ಹೊತ್ತಿನ ಅಣ್ಣ ತಂಗಿರನ್ನು ನಟನೆ ಮಾಡಿ ರಾತ್ರಿ ವೇಳೆ ಆದರೆ ಅದೇ ಹೆಣ್ಣಿನೊಂದಿಗೆ ಸರಸವಾಡಿ ಕೊನೆಗೆ ಜನ್ಮ ನೀಡಿದ ಹಾದರದನ್ನು ಅಷ್ಟೆಲ್ಲ ನಿನ್ನ ಹಾಳು ಸಮಾಜದಲ್ಲಿ. ನಿನ್ನೆನ್ನೆ ಮದುವೆ ಆಗುತ್ತರಿಂದ ಮೈಸುಖ ನೀಡಿ ತಾಳಿ ಕಟ್ಟಿಸಿಕೊಂಡು ಹಣದಾಶಗಾಗಿ ಮತ್ತವನ ರತಿಸುಗ ಹೊಂದುವ ವಿರಸ ಜಾತಿಯನ್ನು ಅಷ್ಟೆಲ್ಲ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ನಿನ್ನ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕಿದರು. ಯಾವ ಕಡೆಯಿಂದ ಬರ್ತಾಯ ನಿನ್ನ ವೀರ ಗರತಿಯರು?
ಏ, ಈ ರೀತಿ ಗರತಿಯರ ಮೋಡ ಕಳೀತಾ ಇರೋ ನಿನ್ನ ಹೆತ್ತ ತಾಯಿ ಉಸಿರು ಹಾದರದ ಬಸಿರು.
ಲೇ ಸೃಷ್ಟಿ, ನಾನು ಮನಸ್ಸು ಮಾಡಿದರೆ ನಿನ್ನಂತ ಸಾವಿರಾರು ಹೆಣ್ಣುಗಳನ್ನು ಕಾಲಡಿ ಬಂದು ಬೀಳುತ್ತಾರೆ. ಅಂಥದ್ರಲ್ಲಿ ನನಗೆ ಹಾದ್ರದ ಬಸಿರಂದು ಬಗಳುವ ಸೊಕ್ಕಿನ ಸೂಳೆ ಉತ್ತಮ ರೀತಿಯಲ್ಲಿ ಉಚ್ಚರಿಸದೆ ಬಡಿವಾರ ಮಾಡದೆ ಬಂದು ಬೀಳು ಎನ್ನ ಬಲಿಯಲ್ಲಿ. ಈಗಲೇ ಹರಿದಾಕೋ ನಿನ್ನ ಶೀಲವನ್ನು.
ರಣ ಹೇಳಿ ತ್ಯಾಗರಾಜ್, ಮೊದಲು ಬಿಡೋ ಯವಲ ಹೆಣ್ಣನ್ನು.
ನನ್ನ ಈ ಪ್ರೇಮ ಸಮ್ಮೇಳನದಲ್ಲಿ ಭಾಗವಹಿಸಿ ಬಂದಿರುವ ನೀನ್ಯಾವನಲೇ?
ನಿಮ್ಮಂತ ಕಾಮಾಂಧರ ಕಣ್ಣು ಕೀಳಲು ಸಿದ್ಧನಾಗಿ ಬಂದಿರುವ ಶೂರ ಶಶಿಕಾಂತ್.
ಲೇ ಶಶಿಕಾಂತ್, ಈ ಪುಂಡ ತ್ಯಾಗರಾಜ್ ಅಂದರೆ ಈ ಸುತ್ತು ಇಪ್ಪತ್ತು ಹಳ್ಳಿಯಲ್ಲಿ ನನ್ನ ಹೆಸರು ಕೇಳಿದ್ರೆ ನಡುತ್ತಾರೆ. ನನಗೆದುರಾಗಿ ನಿಲ್ಲುವೆ ಹೇಳಿ
ಹೇಳಿ ನಾನಲ್ಲೇ ನಿಮ್ಮಂತರ ರುಂಡವನ್ನು ತೆಗೆಯಲು ಬಂದ ನಾನೊಂದು ನಿನ್ನ ಸೇಡಿನ ಕಿಡಿ.
ಲೇ ಬಡವ, ನನಗೆದುರಾಗಿ ನಿಲ್ಲುವೆಯಾ?
ಬರಿ ಬಾಯಿ ಮುಚ್ಚೋಲೆ ಕತ್ತೆ, ಬರೀ ನಿನಗಷ್ಟೇ ಅಲ್ಲಲೇ ಬಡವನ್ನುದು ಸೊಕ್ಕಿನಿಂದ ಬಗಳುತ್ತಿರುವ ನಿಮ್ಮಂತ ಸಾವಿರಾರು ಕುನ್ನಿಗಳಿಗೂ ನಾನು ಹೀಗೆ ನಿಲ್ಲುತ್ತೇನೆ.
ಲೇ, ಈ ಬಡವ ತನ್ನ ಬಡತನದ ಬಗೆಯನ್ನು ಹರಿದುಗಿದು ಒಂದು ಸಲ ಸೇಡಿನ ಸಾಗರದಲ್ಲಿ ಧುಮುಕಿದರೆ ಹೇಡಿಯಾದ ನಿನ್ನ ಗತಿ ನನ್ನ ರೋಷದ ಬೆಂಕಿಗೆ ಆಹುತಿ.
ಲೇ ಶಶಿಕಾಂತ್, ನನಗೆದುರಾಗಿ ನಿಲ್ಲುವುದು ಒಳ್ಳೆಯದಲ್ಲ. ಬಂದ ದಾರಿಗೆ ಸುಂಕವಿಲ್ಲೆಂದು ತಿಳಿದು ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹಾಗೆ ಹೊರಟು ಹೋಗಲು ಬಂದಿರ ತ್ಯಾಗರಾಜ್, ಈಗ ನಿನ್ನ ಘಟ ಉರುಳಿಸಲು ಬಂದಿರುವೆ.
ನನ್ನ ಘಟ ಉರುಳಿಸಲು ಬಂದರು ಅದೆಷ್ಟು ಜನ ಉರುಳಿ ಹೋಗಿದ್ದಾರೆ ನನ್ನ ಕೈಯಲ್ಲಿ. ಇದನ್ನು ತಿಳಿದು ಇನ್ನೂ ನೀನು ಇಲ್ಲೇ ನಿಂತರೆ ನಿನ್ನ ಪ್ರಾಣ ಹಾರುವುದು ಖಂಡಿತ.
ಮರಣದ ಭೀತಿಯನ್ನು ಹರಿದು ಹಾಕಿರು ನನಗೆ ನಿನ್ನಿಂದಲೂ ಅಷ್ಟ ಯಾಕೋ, ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಹಗಲಿರುಳು ನ್ಯಾಯಕ್ಕಾಗಿ ಹೋರಾಡಿ ಗರತಿಯರಿಗೆ ಮುಖ್ಯ ಸ್ಥಾನವನ್ನು ಕೊಡಲು ಹುಟ್ಟಿ ಬಂದಿರುವೆ ಈ ನಾಡ ತಾಯಿ ಉದರದಲ್ಲಿ. ಅದರಲ್ಲೂ ನೀ ನನ್ನೆದುರಿಗೆ ಒಂದೊಂದು ಗರತಿಯ ಕುಲವನ್ನು ಕೊರೆಯುತ್ತಿರುವಾಗ ನಿನ್ನೆದೆಯ ರಕ್ತ ಕುಡಿಯಲು ಟೊಂಕು ಕಟ್ಟಿ ನಿಲ್ಲುವೆ ನಿಮ್ಮಂತ ಅಗ್ಗದ ಅರಸರಿಗೆ ಬಗ್ಗದ ಹುಲಿಯಾಗೆ.
ಏನು ಹಗ್ಗದ ಅರಸರಿಗೆ ಬಗ್ಗದಲಿ? ಕೇಳು ನಿನ್ನ ಮೊದಲ ಇತಿಹಾಸವನ್ನು. ಇಪ್ಪತ್ತು ವರ್ಷಗಳ ಹಿಂದೆ ನಿನ್ನ ತಂದೆಯನ್ನು ಕೊಂದು ನಿನ್ನಕ್ಕನ ಸೀಲೆಗೆಡಿಸಿದಾಗ ಹಗ್ಗದ ಅರಸರಿಗೆ ಬಗ್ಗದ ಹುಲಿ ಇಲಿಯಾಗಿ ಸೇರಿತನೋ ಬಿಕಾರಿ.
ತ್ಯಾಗರಾಜ್, ತ್ಯಾಗರಾಜ್, ತ್ಯಾಗರಾಜ್! ಮಲಗಿದ್ದ ಕಟ ಸರ್ಪನ ತುಳಿದು ಕಚ್ಚಲಿಕ್ಕ ಹೆಡೆ ಎತ್ತಿಸಿ ಬಿಟ್ಟೆ. ಈ ನಾಗರ ಹಾವನ್ನು ನೀನು ಪ್ರತಿ ಸಾರಿ ತುಚ್ಚಿ ತುಚ್ಚಿ ಆಡಿಸುವ ಮಾತೇನಾದ್ರು ನಿಜವಾದ್ರ ನನ್ನ ತಂದೆಯ ಅಕ್ಕನ ಸಾವಿಗೆ ಯಾವನೇ ಕಾರಣವಾದ್ರು ಅವನ ಅವನನ್ನು ದರ ದರ ಎಳೆದು ತಂದು ಹರಕೆಯ ಕೋನದಂತೆ ಓಡಾಡಿಸಿ ಕಡಿದು ಅವನ ಬಿಸಿ ರಕ್ತದಿಂದ ನನ್ನ ಆತ್ಮ ಶಾಂತಿ ಮಾಡಿಕೊಳ್ಳುವೆ. ಒಂದು ವೇಳೆ ಒಂದು ವೇಳೆ ನೀನಾಡುವ ಮಾತೇನಾದ್ರೂ ಸುಳ್ಳಾದ್ರ ನಿನ್ನ ಗಂಟಲಿನ ಕೊಳವೆಯನ್ನು ಕಡಿದು ಪುಟಿ ಪುಟಿದು ಹೊರಬರುವ ನಿನ್ನ ರಕ್ತದಿಂದ ಈ ನಾಡ ಗರತಿಯರ ಪಾದ ತೊಳೆದಿದ್ದರೆ ನನ್ನ ಹೆಸರು ಶ್ರೀಕಾಂತನ ತಮ್ಮ ಶಶಿಕಾಂತನೇ ಅಲ್ಲ. ಬರ್ದಿಟ್ಕೋ.
ಬರವನ್ನ ಬದಲಾಯಿಸಿಕೊಂಡಿರುವ ನನಗ್ಯಾರ ಭಯವಿಲ್ಲ. ಇಂದಲ್ಲ ನಾಳೆ ಈ ನಾಡಿನ ಮುಖ್ಯಮಂತ್ರಿ ನಾನಾಗುವುದರಲ್ಲಿ ಸಂದೇಹನೇ ಇಲ್ಲ. ನಿನ್ನಿಂದ ನಾನೇನು ಮಾಡಲು ಸಾಧ್ಯವಿಲ್ಲ.
ಸೃಷ್ಟಿ, ಇವತ್ತೇನಾದ್ರೂ ನನ್ನ ಕೈಯಿಂದ ನೀನು ತಪ್ಪಿಸಿಕೊಂಡಿರಬಹುದು, ಮುಂದೊಂದು ನನ್ನ ಕೈ ನೀನು ಸಿಕ್ಕೇ ಸಿಗ್ತೀಯ. ಅವತ್ತು ಅದ್ಯಾವ ದೇವರು ಬಂದು ನೀನು ಕಾಪಾಡ್ತಾನೆ ನಾನು ನೋಡ್ತೀನಿ. ಬರ್ತೀನಿ ಶಶಿಕಾಂತ್, ಮತ್ತೆ ಸಿಗ್ತೀನಿ. ಆವಾಗ ಆಯ್ತು ಹಬ್ಬ ಬರ್ತೀನಿ.
ಹೋಗಲೇ ಹೋಗು, ನಿನ್ನಂತ ಗೌಡ ಮಂತ್ರಿ ಅಷ್ಟ ಯಾಕು ರಾಷ್ಟ್ರಪತಿಯಾಗಿ ಬಂದರು ನಿಮ್ಮಂತವ್ರನ್ನ ಮುರಿಯೋದೇ ನನ್ನ ಬಲವಾದ ಛಲ. ಏನಮ್ಮ ನೀವು ಇಂಥ ಹೊತ್ತಿನಲ್ಲಿ?
ವಾಯುವಿಹಾರಕ್ಕೆಂದು ಬಂದು ನನ್ನನ್ನ ಈ ಬಂಧನದಿಂದ ಪಾರು ಮಾಡಿದ ನಿಮಗೆ ನನ್ನ ಧನ್ಯವಾದಗಳು.
ಓ, ಅಗರ್ಭ ಶ್ರೀಮಂತವರ್ತಿ ಚಕ್ರವರ್ತಿ ಮಗಳು ಸೃಷ್ಟಿ, ನಿಮ್ಮ ಮೇಲೆ ನಾ ಇವನ ಸಾಧನೆ. ಇರಲಿ, ನಾನು ಬರ್ತೀನಿ.
ನಿಲ್ಲಿ ಶಶಿಕಾಂತ್, ಇಂದು ನಿಮ್ಮ ಶೌರ್ಯ, ಧೈರ್ಯ, ಗಾಂಭೀರ್ಯಕ್ಕೆ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ.
ಅಂದರೆ
ನಾನು ತಮ್ಮ ಸತಿ ಆಗ್ಬೇಕು ಅಂತ ತುಂಬಾ ಆಸೆ ಇಟ್ಟಿದ್ದೇನೆ.
ಛೆ, ಅಗರ್ಭ ಶ್ರೀಮಂತ ಚಕ್ರವರ್ತಿಯನ್ನು ಕೈ ಹಿಡಿಯುವ ಚಕ್ರವರ್ತಿ ಮೂಲಕ ಕೈ ನನಗೆಲ್ಲಿ?
ಆ ಮಾತನಾಡ್ಬೇಡಿ ಶಶಿ, ನಾನು ನಿನ್ನ ಅಕ್ಕನ ಮಗಳೇ ಇದ್ದೇನೆ.
ಅಕ್ಕನ ಮಗಳು ಏನ್ ಹೇಳುತ್ತೀರಿ ಸೃಷ್ಟಿ?
ನನಗೆ ಗೊತ್ತಿರೋದಿಷ್ಟೇ ಸತ್ಯ. ಇದರ ಹಿಂದೆ ಏನ್ ನಡೆದಿದೆಯೋ ಅದು ನನಗೆ ಗೊತ್ತಿಲ್ಲ. ಈಗ ನೀವು ನನಗೆ ಮಾಂಗಲ್ಯ ಭಾಗ್ಯ ಕರಿ.
ಎದ್ದೇಳು ಸೃಷ್ಟಿ, ಈ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ನಿನ್ನನ್ನು ಸತ್ಯ. ಹಾ ಸೃಷ್ಟಿ, ಈ ವಿಷಯ ಸ್ವಲ್ಪ ದಿನ ಗುಟ್ಟಾಗಿರ್ಲಿ.